ಲೋಕಾಧಿಕಾರಿಗಳು ಕೊಟ್ಟಿದ್ದಾರೆ. ರಾಜ್ಯದ ಏಳು ಜಿಲ್ಲೆಗಳಲ್ಲಿ lokayukta raid ಆಗಿದೆ. ರಾಜ್ಯದ ಒಟ್ಟು ಏಳು ಜಿಲ್ಲೆಗಳಲ್ಲಿ ಇವತ್ತು ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳ ಮನೆ ಮೇಲೆ ರೇಡ್ ಆಗಿದೆ. ಬೆಳಗಾವಿ, ಬಾಗಲಕೋಟೆ, ಬಳ್ಳಾರಿ ಮತ್ತೆ ದಾವಣಗೆರೆ, ಉಡುಪಿ, ಗದಗ, ಧಾರವಾಡ, ಹಾವೇರಿ, ಎಂಟೈರ್ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಲೋಕ ಎಸ್ ಪಿ ಹನುಮಂತರಾಯ ನೇತೃತ್ವದಲ್ಲಿ ಆಗಿರುವಂತಹ ರೇಡ್ ಇದು. ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳಿಗೆ ಮೈಯಲ್ಲಿ ಬೆವರಿಳಿಸಿದ್ದಾರೆ, ಬಿಗ್ ಶಾಕ್ ಕೊಟ್ಟಿದ್ದಾರೆ. ಒಟ್ಟು ಏಳು ಜಿಲ್ಲೆಗಳಲ್ಲಿ ಬೆಳಗಾವಿ, ಬಾಗಲಕೋಟೆ, ಬಳ್ಳಾರಿ, ದಾವಣಗೆರೆ, ಉಡುಪಿ, ಗದಗ, ಧಾರವಾಡ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮಧ್ಯ ಕರ್ನಾಟಕ, ಹೀಗೆ ಅನೇಕ ಭಾಗಗಳಲ್ಲಿ ಭ್ರಷ್ಟ ಅಧಿಕಾರಿಗಳನ್ನೇ ಗುರುತಿಸಿ ಲೋಕ ಎಸ್ ಪಿ ಹನುಮಂತರಾಯ ನೇತೃತ್ವದಲ್ಲಿ ಆಗಿರುವಂತಹ ಮೆಗಾ ರೇಡ್ ಇದು. ಲೋಕ ಅಧಿಕಾರಿಗಳು ಸಹಜವಾಗಿ ಬೆಳ್ಳಂಬೆಳಗ್ಗೆನೆ ರೇಡನ್ನು ಮಾಡ್ತಾರೆ. ಯಾಕಂದರೆ ಈ ಭ್ರಷ್ಟ ಅಧಿಕಾರಿಗಳು, ಈ ಭ್ರಷ್ಟ ತಿಮಿಂಗಿಲಗಳು ಬೆಳ್ಳಂಬೆಳಗ್ಗೆ ಮನೆಯಲ್ಲೇ ಇರ್ತಾರೆ, ಬೇರೆ ಎಲ್ಲೂ ಇರ್ಲಿಕ್ಕೆ ಸಾಧ್ಯತೆ ಇರಲ್ಲ. ಯಾಕಂದರೆ ಸಹಜವಾಗಿ ಆದಾಯ ಮೀರಿದ ಆಸ್ತಿ ಗಳಿಕೆಯನ್ನು ಸಂಪಾದನೆ ಮಾಡಿರ್ತಾರೆ. lokayukta ಅಧಿಕಾರಿಗಳು ಭ್ರಷ್ಟರನ್ನ ದಿಢೀರಂತ ಹೋಗಿ ದಾಳಿ ಮಾಡಲ್ಲ, ಅವ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಸ್ಟಡಿ ಮಾಡಿರ್ತಾರೆ. ಒಂದು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಐದಾರು ತಿಂಗಳು ಸ್ಟಡಿ ಮಾಡಿರ್ತಾರೆ. ಗೊತ್ತಾಗಿರ್ತದೆ ಇವರು ದೊಡ್ಡ ತಿಮಿಂಗಿಲಗಳು. ಯಾಕಂದರೆ ಸಹಜವಾಗಿ ಅವರಿಗೂ ಇನ್ಫಾರ್ಮೇಷನ್ ಹೋಗಿರ್ತದೆ. ಆ ಇನ್ಫಾರ್ಮೇಷನ್ ಮುಖೇನವಾಗಿಯೇ ಹೋಗಿ ಇವತ್ತು ರೇಡ್ ಮಾಡಿದ್ದಾರೆ. ಆದಾಯ ಮೀರಿದ ಆಸ್ತಿ ಗಳಿಕೆ ಆರೋಪದಡಿ ದಾಳಿ ಆಗಿದೆ. ಆದಾಯ ಮೀರಿದ ಆಸ್ತಿ ಗಳಿಕೆ ಬಂದರೆ ಅದಕ್ಕೆ ಲೆಕ್ಕ ಕೊಡಬೇಕಾಗ್ತದೆ. ಬಾಗಲಕೋಟೆಯ ಅಮೀನಾಗಢದಲ್ಲಿ ಲೋಕ ರೇಡ್ ಆಗಿದೆ. ಝಡ್ ಪಿ ಅಕೌಂಟೆಂಟ್ ಶ್ರೀಶೈಲ್ ತತ್ರಾಣಿ ಮನೆಗಳ ಮೇಲೆ ದಾಳಿಯಾಗಿದೆ. ಮೂರು ಮನೆಗಳು, ಒಂದಲ್ಲ ಮೂರು ಮನೆಗಳ ಮೇಲೆ ದಾಳಿ ನಡೆಸಿದ ಅಧಿಕಾರಿಗಳು ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ, ಮೂರು ಮನೆಗಳಿದ್ದಾವೆ. ಆದಾಯ ಮೀರಿದ ಆಸ್ತಿ ಗಳಿಕೆ ಇದೆ. ಬಾಗಲಕೋಟೆಯ ಅಮೀನಗಢದಲ್ಲಿ lokayukta ದಾಳಿಯನ್ನು ಮಾಡಿದ್ದಾರೆ. ದಾಳಿ ಸಂಬಂಧಪಟ್ಟಂತಹ lokayukta ಅಧಿಕಾರಿಗಳು ಅಲ್ಲಿ ಬಾಗಲಕೋಟೆಯ ಅಮೀನಗಡದ ಅಧಿಕಾರಿಗಳ ಮನೆ ಮೇಲೆ ದಾಳಿ ಮಾಡಿರುವಂಥದ್ದನ್ನ ಕೂಡ ಗಮನಿಸ್ತಾ ಇದ್ದಾರೆ. ಇವತ್ತು ಬೆಳ್ಳಂಬೆಳಿಗ್ಗೆ lokayukta ಅಧಿಕಾರಿಗಳು ಇವತ್ತು ಬಿಗ್ ಶಾಕ್ ಅನ್ನು ಕೊಟ್ಟಿದ್ದಾರೆ. ಝಡ್ ಪಿ ಅಕೌಂಟೆಂಟ್ ಶ್ರೀಶೈಲ್ ತತ್ರಾಣಿ, ಒಂದಲ್ಲ ಸ್ವಾಮಿ, ಮೂರು ಮನೆಗಳಿದ್ದಾವೆ. ಇದೇ ಬಾಗಲಕೋಟೆಯಲ್ಲಿ ಅದೆಷ್ಟೋ ಜನ ಗುಡಿಸ್ಲಲ್ಲಿ ಬದುಕ್ತಾ ಇದ್ದಾರೆ, ಅದೆಷ್ಟೋ ಜನಗಳಿಗೆ ಮನೆಯೇ ಇಲ್ಲ, ಅದೆಷ್ಟೋ ಜನ ಇವತ್ತು ತಗ್ಗು ಪ್ರದೇಶದಲ್ಲಿ ಚೋಪಡಿಯಲ್ಲಿದ್ದಾರೆ. ಆದರೆ ಇವತ್ತು ಈ ಭ್ರಷ್ಟ ಅಧಿಕಾರಿಗಳು ಇವತ್ತೇನೀಗ ಆ ಮೂರು ಮೂರು ಮನೆ ಕಟ್ಕೊಂಡಿದ್ದಾರಲ್ಲ, ಇದಕ್ಕೆ ಕಾರಣ ಯಾರು ಅಂದರೆ ಅಲ್ಲಿ ಚೋಪಡಿಯಲ್ಲಿ ಬದುಕ್ತಾ ಇದ್ದಾರಲ್ಲ ಅವರ ತೆರಿಗೆ ದುಡ್ಡಲ್ಲಿ ಕಟ್ಕೊಂಡಿರುವಂಥ ಮನೆ. ಸಾಕಷ್ಟು ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ಬಾಗಲಕೋಟೆಯಲ್ಲಿ. ಹಾವೇರಿಯಲ್ಲೂ ಅದೇ ಕತೆ. ಹಾವೇರಿಯ ಪಿ ಡಿ ಒ ಕಚೇರಿ ಹಾಗೂ ಮನೆಯ ಮೇಲೆ ರೇಡ್ ಆಗಿದೆ. ಪಿ ಡಿ ಒ ರಾಮಕೃಷ್ಣಪ್ಪನವರ ಮನೆ ಕಚೇರಿ ಮೇಲೆ ರೇಡ್ ಆಗಿದೆ. ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಇವರು.
ರಾಮಕೃಷ್ಣಪ್ಪಗೆ ಸೇರಿದ ಧಾರವಾಡದ ಮನೆಯಲ್ಲಿ ಶೋಧ. ಪಂಚಾಯತ್ ಡೆವಲಪ್ಮೆಂಟ್ ಆಗ್ತಾ ಇಲ್ಲ, ಪರ್ಸನಲ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಪರ್ಸ್ ಮಹತ್ವದ ದಾಖಲೆಗಳನ್ನು ಪರಿಶೀಲನೆಯನ್ನು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾವೇರಿಯ ಪಿ ಡಿ ಒ ಕಚೇರಿ ಹಾಗೂ ಮನೆಯ ಮೇಲೂ ರೇಡ್ ಆಗಿದೆ. ಪಿ ಡಿ ಒ ರಾಮಕೃಷ್ಣಪ್ಪನವರ ಮನೆ ಮತ್ತು ಕಚೇರಿ ಮೇಲೆ ರೇಡ್ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ರಾಮಕೃಷ್ಣಪ್ಪಗೆ ಸೇರಿದ ಧಾರವಾಡದ ಮನೆಯಲ್ಲಿ ಶೋಧ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಭ್ರಷ್ಟರು ಮೂರು ಮೂರು ಮನೆಗಳನ್ನು ಕಟ್ಕೊಂಡಿದ್ದಾರೆ. ಸಾಕಷ್ಟು ಆದಾಯ ಮೀರಿದ ಆಸ್ತಿ ಗಳಿಕೆ ಇದೆ. ಅಪಾರ ಪ್ರಮಾಣದ ಬಂಗಾರ ಒಡವೆಗಳನ್ನು ಸಂಗ್ರಹ ಮಾಡಿಟ್ಕೊಂಡಿರ್ತಾರೆ. ಸಾಕಷ್ಟು ಹಣ ಮನೆಯಲ್ಲಿ ಸಂಗ್ರಹ ಮಾಡಿಟ್ಟು ಇಟ್ಕೊಂಡಿರ್ತಾರೆ. ಈ ಥರ ಎಲ್ಲ ದಾಖಲಾತಿಗಳ ಒಂದು ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಈ ಭ್ರಷ್ಟಾಚಾರದಲ್ಲಿ ತೊಡಗಿರುವಂಥವರು ಸಹಜವಾಗಿ ಹಲವಾರು ವರ್ಷಗಳಿಂದ ಅಲ್ಲೇ ಠಿಕಾಣಿಯನ್ನು ಹೂಡಿರ್ತಾರೆ. ಟ್ರಾನ್ಸ್ಫರ್ ಆದರೂ ಕೂಡ ಏನೇನೋ ಕಸರತ್ತು ಮಾಡಿಕೊಂಡು ಯಾರ್ಯಾರ್ದೋ ಇನ್ಫ್ಲೂಯೆನ್ಸನ್ನು ಪಡ್ಕೊಂಡು ಮತ್ತೆ ಅಲ್ಲೇ ಇರ್ತಾರೆ. ಗೊತ್ತಿರ್ತದೆ ಅವರಿಗೆ, ಈ ಬಿಲ ಇನ್ನೂ ಕೂಡ ನಾವು ತೋಡ್ತಾ ಹೋದರೆ ಸಾಕಷ್ಟು ನಮಗೆ ಹಣ ಸಿಗ್ತದೆ ಅಂತ. ಇನ್ನು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಪಿ ಡಿ ಒ ರಾಮಕೃಷ್ಣಪ್ಪ ಅವರು ಏನೋ ದೊಡ್ಡ ಘನಾಂಧಾರಿ ಕೆಲಸ ಮಾಡಿಲ್ಲ ಇವರು. ಪಿ ಡಿ ಒ ರಾಮಕೃಷ್ಣಪ್ಪ ಇವರು ಮನೆ ಮೇಲೆ, ಕಚೇರಿ ಮೇಲೆ ಇವತ್ತು lokayukta ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಈ ರಾಮಕೃಷ್ಣಪ್ಪನವರ ಕೆಲಸ ಏನು ಅಂದರೆ, ಪಿ ಡಿ ಒ ಇವರು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್. ಆ ಭಾಗದ ಪಂಚಾಯತ್ನಲ್ಲಿ ಏನೇನು ಡೆವಲಪ್ಮೆಂಟ್ ಆಗಿದೆ, ಏನೇನು ಕಾಮಗಾರಿಗಳಾಗಿದೆ, ಸಾರ್ವಜನಿಕರ ಅಹವಾಲುಗಳು ಸರಿಯಾಗಿ ಸ್ವೀಕಾರ ಮಾಡಿದಾರಾ, ಸಾರ್ವಜನಿಕರ ಸಮಸ್ಯೆಗಳು ಎಲ್ಲ ಪರಿಹಾರ ಆಗಿದೆ ಅನ್ನೋದ್ರ ಬಗ್ಗೆ ಗಮನ ಕೊಡಬೇಕಾದ್ರೆ ಮಾಡ್ತಾ ಇಲ್ಲ ಅವರು. ಗಂಗಾಧರ್ ಶಿರೋಳ್ಗೆ lokayukta ಅಧಿಕಾರಿಗಳು ಕೂಡ ಶಾಕ್ ಕೊಟ್ಟಿದ್ದಾರೆ. ಗದಗ ನಿರ್ಮಿತ ಕೇಂದ್ರ ಯೋಜನಾ ನಿರ್ದೇಶಕ ಗಂಗಾಧರ್, ನಿರ್ಮಿತ ಕೇಂದ್ರ ಯೋಜನೆ ಮಾಡಿದರೋ ಬಿಟ್ಟಿದಾರೋ ಅವ್ರ ಯೋಜನೆ ಚೆನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ಗಂಗಾಧರ್ ಶಿರೋಳ ಮನೆ ಸೇರಿದಂತೆ ಆರು ಕಡೆ lokayukta ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಗಂಗಾಧರ್ ಕಚೇರಿ, ಅಳಿಯ ಮತ್ತು ಭಾವನ ಮನೆ ಮೇಲೂ ದಾಳಿ. ಗದಗದ ಹುಡ್ಕೋ ಕಾಲೋನಿಯಲ್ಲಿರುವಂತಹ ಗಂಗಾಧರ್ ನಿವಾಸ, ಅಳಿಯ ಮತ್ತು ಭಾವನ ಮನೆ ಮೇಲೂ ಕೂಡ ದಾಳಿಯಾಗಿದೆ. ಗಂಗಾಧರ್ ಶಿರೋಳ್ಗೆ lokayukta ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ಶಾಕ್ ಕೊಟ್ಟಿದ್ದಾರೆ. ನಿರ್ಮಿತ ಕೇಂದ್ರ ಯೋಜನಾ ನಿರ್ದೇಶಕ ಗಂಗಾಧರ್ ಇವರು ನಿರ್ಮಿತ ಕೇಂದ್ರ ಯೋಜನಾ ನಿರ್ದೇಶಕರು ಹೆಸರಿಗೆ ಮಾತ್ರ ಆಗಿದ್ದಾರೆ. ಗಂಗಾಧರ್ ಶಿರೋಳ ಮನೆ ಸೇರಿದಂತೆ ಆರು ಕಡೆ lokayukta ದಾಳಿಯಾಗಿದೆ. ಅಂದರೆ ಗಂಗಾಧರ್ ಶಿರೋಳ್ಗೆ ಸಂಬಂಧಪಟ್ಟ ಹಾಗೆ ಅವ್ರ ಮನೆ ಕಚೇರಿ ಮೇಲೂ ದಾಳಿ ಮಾಡಿದ್ದಾರೆ. ಅದರ ಜೊತೆಗೆ ಗಂಗಾಧರ್ ಅಳಿಯ ಮತ್ತೆ ಭಾವ ಏನಿದಾರಲ್ಲ ಅವ್ರ ಮನೆ ಮೇಲೂ ಕೂಡ ದಾಳಿಯಾಗಿದೆ. ಒಟ್ಟಿನಲ್ಲಿ ಗಂಗಾಧರ್ ಶಿರೋಳ್ ಒಂದು ಕಡೆ ಇವರೇನು ಈಗ ನಿರ್ಮಿತ ಕೇಂದ್ರ ಯೋಜನಾ ನಿರ್ದೇಶಕರಾಗಿದ್ದಾರಲ್ಲ, ಗದಗದ ನಿರ್ಮಿತ ಕೇಂದ್ರ ಯೋಜಿತ ನಿರ್ಮ ನಿರ್ದೇಶಕರು ನಾ ನಾಮಕಾವಸ್ಥೆಗಾಗಿದ್ದಾರಷ್ಟೇ. ಸಾಕಷ್ಟು ಹಣ ಮಾಡ್ಕೊಂಡಿದ್ದಾರೆ, ಸಾಕಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ, ಭ್ರಷ್ಟ ತಿಮಿಂಗಿಲ್ಲ ಅನ್ನೋದು ಇಲ್ಲಿ ದೊಡ್ಡ ಮಟ್ಟದಲ್ಲಿ ಗೊತ್ತಾಗ್ತದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಗಂಗಾಧರ್ ಇವರು ಗದಗ್ನ ಒಂದು ಕಡೆ ಕೇಂದ್ರ ಯೋಜನಾ ನಿರ್ದೇಶಕರು, ಅವ್ರ ಜೊತೆಗೆ ಎಚ್ ಕೆ ಪಾಟೀಲ್ ಕೂಡ ಪಕ್ಕದಲ್ಲೇ ಇದ್ದಾರೆ. ನೋಡಿ, ಎಚ್ ಕೆ ಪಾಟೀಲ್ ಅವರ ಭಾವಚಿತ್ರ ಜೊತೆಗೆ ನೋಡಿ ಈ ಗಂಗಾಧರ್ ಕೂಡ ಇದ್ದಾರೆ. ಈ ಗಂಗಾಧರ್ ಕೂಡ ಈ ಗದಗ್ದ ಒಂದು ಯೋಜಿತ ಒಂದು ನಿರ್ಮಿತ ಯೋಜನಾ ಒಂದು ನಿರ್ದೇಶಕ ಅಂತ ಇವ್ರನ್ನ ಸರ್ಕಾರ ನೇಮಕ ಮಾಡಿರ್ತದೆ. ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಲಿ ಅನ್ನುವಂತಹ ಒಂದು ನಂಬಿಕೆ ಮೇಲೆ ಅವರಿಗೆ ಆ ಜವಾಬ್ದಾರಿ ಕೊಟ್ಟಿರ್ತಾರೆ. ಆದರೆ ಇವರು ಅವರ ಜ ಒಂದು ಯೋಜನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಗಂಗಾಧರ್ ಶಿರೋಳ್ಗೆ lokayukta ಅಧಿಕಾರಿಗಳು ಇವತ್ತು ಬೆಳ್ಳಂಬೆಳಿಗ್ಗೆ ಶಾಕ್ ಕೊಟ್ಟಿದ್ದಾರೆ. ಒಂದು ಕಡೆ ಸುಮಾರು ಏಳು ಕಡೆ ಶಾಕ್ ಕೊಟ್ಟಿದ್ದಾರೆ. ಇವತ್ತು ಏಳು ಭ್ರಷ್ಟ ಅಧಿಕಾರಿಗಳು, ಏಳು ಜಿಲ್ಲೆಯ ಭ್ರಷ್ಟ ಅಧಿಕಾರಿಗಳಿಗೆ ಬೆಳ್ಳಂಬೆಳಿಗ್ಗೆ ಶಾಕ್ ಕೊಟ್ಟಿದ್ದಾರೆ. ಗಂಗಾಧರ್ ಶಿರೋಳ ಮನೆ ಸೇರಿದಂತೆ ಆರು ಕಡೆ lokayukta ದಾಳಿಯಾಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಕ್ರೈಮ್ ರಿಪೋರ್ಟರ್ ಅಜಯ್ ಕೊಡ್ತಾ ಹೋಗ್ತಾರೆ. ಅಜಯ್, ಸಾಕಷ್ಟು ಭ್ರಷ್ಟ ಅಧಿಕಾರಿಗಳು ಈಗಾಗಲೇ ಲೋಕಾಯುಕ್ತಕ್ಕೆ ಲಾಕ್ ಆಗಿದ್ದಾರೆ. ಲಾಕ್ ಲೋಕಾಯುಕ್ತದವರು ಇವತ್ತು ಒಟ್ಟು ಏಳು ಜಿಲ್ಲೆಯ ಭ್ರಷ್ಟ ಅಧಿಕಾರಿಗಳಿಗೆ ಬೆಳ್ಳಂಬೆಳಗ್ಗೆ ಬೇವರಿಳಿಸಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಒಂದು ಕಡೆ ಬೆಳಗಾವಿ, ಬಾಗಲಕೋಟೆ, ಬಳ್ಳಾರಿ, ದಾವಣಗೆರೆ, ಉಡುಪಿ, ಗದಗ, ಧಾರವಾಡ ಅಂತ ಏನೇನೆಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ದಾರೆ, ಯಾರ್ಯಾರ ಅಧಿಕಾರಿಗಳ ಮನೆಯಲ್ಲಿ ಎಷ್ಟೆಷ್ಟು ಆದಾಯ ಮೀರಿದ ಆಸ್ತಿ ಗಳಿಕೆ ಈಗ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ ತಮಗೆ.
ಖಂಡಿತವಾಗ್ಲೂ ಸಚಿನ್, ಈಗಾಗ್ಲೇ ಏನು ಬೆಳ್ಳಂ ಬೆಳಗ್ಗೆ lokayukta ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳ ಮನೆ ಮೇಲೆ ಈಗಾಗ್ಲೇ ರೈಡ್ ಮಾಡಿರುವಂತದ್ದು, ಅದರಲ್ಲೂ ಕೂಡ ಏಳು ಜಿಲ್ಲೆಗಳಲ್ಲಿ ಕೂಡ ಈಗಾಗ್ಲೇ ರೈಡ್ ಕಂಟಿನ್ಯೂ ಮಾಡಿರುವಂತದ್ದು. ಏನು lokayukta ಅಧಿಕಾರಿಗಳು ಬೆಳ ಬೆಳಗಾವಿ ಆಗಿರ್ಬೋದು, ಜೊತೆಗೆ ಆ ಕಾರ್ಕಳ ಆಗಿರ್ಬೋದು, ಗದಗ ಆಗಿರ್ಬೋದು, ಮತ್ತೆ ಧಾರವಾಡ, ಬಳ್ಳಾರಿ, ಬಾಗಲಕೋಟೆ, ಹೀಗೆ ಏಳು ಜಿಲ್ಲೆಗಳಲ್ಲೂ ಕೂಡ ಅಲ್ಲಿರುವಂತಹ ಅಧಿಕಾರಿಗಳ ಮನೆ ಮೇಲೆ ಈಗಾಗ್ಲೇ ರೈಡ್ ಮಾಡಿದ್ದಾರೆ. ಬೆಳಗಾವಿಯ ಸಿದ್ಲಿಂಗಪ್ಪ ಅಂತ ಏನಿದ್ದಾರೆ, ಅವರು ಡಿಸ್ಟಿಕ್ ಮ್ಯಾನೇಜರ್ ಆಗಿ ಕೂಡ ಏನು ಕೆಲಸವನ್ನ ಮಾಡ್ತಾ ಇರ್ತಾರೆ. ಅವರು ಕೂಡ ಈಗಾಗ್ಲೇ ಏನು ಸುವರ್ಣಸೌಧದಲ್ಲಿ ಕೂಡ ಇದ್ರು ಅನ್ನೋ ಒಂದು ವಿಚಾರಗಳು ಕೂಡ ಗೊತ್ತಾಗ್ತಿರುವಂತದ್ದು ಅವರಾಗಿರ್ಬೋದು. ಮತ್ತೆ ಬಾಗಲಕೋಟೆಯ ಶ್ರೀಶೈಲ ಸುಭಾಷ್ ಅನ್ನೋರ್ ಮೇಲೆ ಅಂದ್ರೆ ಎಫ್ ಡಿ ಆಗಿ ಕೂಡ ಅವರು ವರ್ಕ್ ಮಾಡ್ತಾ ಇದ್ದಾರೆ ಪಂಚಾಯತ್ ಡಿಪಾರ್ಟ್ಮೆಂಟ್ ಅಲ್ಲಿ ಬಾಗಲಕೋಟೆಯಲ್ಲಿ. ಮತ್ತೆ ಬಳ್ಳಾರಿಯ ಅಮೀನ್ ಮುಕ್ತಾರ್ ಅಹಮದ್ ಅಂತ ಹೇಳಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅವರು, ಇನ್ನು ದಾವಣಗೆರೆ ರಾಮಕೃಷ್ಣ ಪಿ ಡಿ ಒ ಗ್ರಾಮ ಪಂಚಾಯತಿಯಲ್ಲಿ, ಮತ್ತೆ ಉಡುಪಿ ಗಿರೀಶ್ ರಾವ್ ಅಂತ ಹೇಳಿ ಅಕೌಂಟೆಂಟ್ ಮೆಸ್ಕಾಂ ಅಲ್ಲಿ ಕೂಡ ಅವ್ರ ಅಕೌಂಟೆಂಟ್, ಜೊತೆಗೆ ಗದಗ್ ಗಂಗಾಧರ್ ಅಂತ ಹೇಳಿ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿದ್ದಾರೆ. ಜೊತೆಗೆ ಇನ್ನು ಧಾರವಾಡ ಸುರೇಶ್ ಅಂತ ಹೇಳಿ ಚೀಫ್ ಇಂಜಿನಿಯರ್. ಇನ್ನು ಏಳು ಅಧಿಕಾರಿಗಳ ಮನೆ ಮೇಲೂ ಕೂಡ ಈಗಾಗಲೇ ಬೆಳಗ್ಗೆಯಿಂದಲೂ ಕೂಡ ರೈಡ್ ಕಂಟಿನ್ಯೂ ಆಗಿದೆ. ಇನ್ನು ಕೆಲವೇ ಕ್ಷಣಗಳಲ್ಲೂ ಕೂಡ ಅವ್ರ ಮನೆಯಲ್ಲಿ ಸಿಕ್ಕಿರುವಂತಹ ನಗದಾಗಿರ್ಬೋದು, ಚಿನ್ನಾಭರಣ ಆಗಿರ್ಬೋದು, ಲಿಕ್ಕರ್ ಆಗಿರ್ಬೋದು, ಮತ್ತೆ ವ್ಯಾಲ್ಯೂಯಬಲ್ ಥಿಂಗ್ಸ್ ಆಗಿರ್ಬೋದು, ಮತ್ತೆ ಪ್ರಾಪರ್ಟಿ ಡೀಟೇಲ್ಸ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಹೀಗೆ ವ್ಯಾಲ್ಯೂಯಬಲ್ ಐಟಮ್ಸ್ ಗಳನ್ನ ಏನೋ ಮಾಹಿತಿಯನ್ನು ಕೂಡ ಅಧಿಕಾರಿಗಳು ಕೊಡ್ತಾರೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಕೂಡ ಅವೆಲ್ಲವೂ ಕೂಡ ಬಹಿರಂಗವಾಗತ್ತೆ. ಇನ್ನು ಏಳು ಅಧಿಕಾರಿಗಳು ಕೂಡ ಸಾಕಷ್ಟು ದಿನಗಳಿಂದ ಅವ್ರ ಮೇಲೆ ಕಂಪ್ಲೇಂಟ್ ಕೂಡ ರೈಸ್ ಆಗಿರುತ್ತೆ ಆಯಾ ಏನು ಡಿಸ್ಟಿಕ್ ಗಳಲ್ಲಿ. ಸೊ ಅದೆಲ್ಲವೂ ಕೂಡ ಏನು ಬೆಂಗಳೂರು ಹೆಡ್ ಕ್ವಾರ್ಟರ್ಸ್ ಕೂಡ ಆ ಒಂದು ಕಂಪ್ಲೇಂಟ್ ಬರುತ್ತೆ. ಇಲ್ಲಿರುವಂತಹ ಏನು ಮಾನ್ಯ ಲೋಕಾಯುಕ್ತರಾಗಿರುವಂತಹ ಏನು ಬಿ ಎಸ್ ಪಾಟೀಲ್ ಏನಿದ್ದಾರೆ ಅವರ ಏನು ಮಾರ್ಗದರ್ಶನದಲ್ಲಿ ಕೂಡ ರೈಡ್ ಆಗತ್ತೆ. ಸೊ ಹೀಗಾಗಿ ಇವತ್ತು ಕೂಡ ಆ ಒಂದು ಎಲ್ಲಾ ಅಧಿಕಾರಿಗಳೇನಿದ್ದಾರೆ ಅವರೆಲ್ಲರ ಮೇಲೂ ಕೂಡ ಸಾಕಷ್ಟು ಅಲಿಗೇಷನ್ ಬಂದಿತ್ತು. ಈ ಒಂದು ಕಾರಣದಿಂದಾಗಿ ಇವತ್ತು ರೈಡ್ ಆಗಿದೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಕೂಡ ಯಾರ್ಯಾರ ಮನೇಲಿ ಎಷ್ಟೆಷ್ಟು ಏನೋ ಆ ವ್ಯಾಲ್ಯೂಯಬಲ್ ಥಿಂಗ್ಸ್ ಗಳು ಸಿಕ್ತು, ಹಣ ಸಿಕ್ತು ಅಥವಾ ಚಿನ್ನಾಭರಣ ಸಿಕ್ತು ಅನ್ನೋದು ಕೂಡ ಏನು ಗೊತ್ತಾಗತ್ತೆ ಅಂತಾನೆ ಹೇಳ್ಬೋದು ಸಚಿನ್.
ಧನ್ಯವಾದ ಅಜಯ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.